ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಸಿನಿಮಾ ಐದು ಭಾಷೆಗಳಲ್ಲಿ ಬಿಡುಗಡೆಯಾಗಿತ್ತು. ಕನ್ನಡ, ತೆಲುಗು, ತಮಿಳು, ಹಿಂದಿ ಹಾಗೂ ಮಲಯಾಳಂನಲ್ಲಿ ತೆರೆಕಂಡಿದ್ದ ಕೆಜಿಎಫ್ ಚಿತ್ರಕ್ಕೆ ಭಾರೀ ಯಶಸ್ಸು ಸಿಕ್ಕಿತ್ತು. ಇಪ್ಪತ್ತೈದನೇ ದಿನದ ಸಂಭ್ರಮದಲ್ಲಿರುವ ಕೆಜಿಎಫ್ ಒಟ್ಟಾರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಇನ್ನೂರು ಕೋಟಿ ಕ್ಲಬ್ ಸೇರಿದೆ ಎಂಬ ಮಾಹಿತಿ ಹೊರಬಿದ್ದಿದೆ. ಈ ನಡುವೆ ಜಗತ್ತಿನಾದ್ಯಂತ ರಿಲೀಸ್ ಆಗಿದ್ದ ಕೆಜಿಎಫ್ ಸಿನಿಮಾ ಪಾಕಿಸ್ತಾನದಲ್ಲೂ ಪ್ರದರ್ಶನ ಕಂಡಿದೆ. ಜನವರಿ ಹನ್ನೊಂದರಂದು ಪಾಕ್ ದೇಶದಲ್ಲಿ ಸ್ಕ್ರೀನಿಂಗ್ ಆದ ಕೆಜಿಎಫ್ಗೆ ಅಲ್ಲಿಯ ಪ್ರೇಕ್ಷಕರು ಕ್ಲೀನ್ ಬೌಲ್ಡ್ ಆಗಿದ್ದಾರೆ. ಹಾಗಿದ್ರೆ ಕೆಜಿಎಫ್ ಚಿತ್ರ ಪಾಕ್ ದೇಶದಲ್ಲಿ ಎಷ್ಟು ಗಳಿಸಿದೆ ಎಂಬುದನ್ನ ನಾವ್ ಹೇಳ್ತೀವಿ. ಹಿಂದಿ ಭಾಷೆಯಲ್ಲಿ ಡಬ್ ಆಗಿದ್ದ ಕೆಜಿಎಫ್ ಸಿನಿಮಾ ಕಳೆದ ವಾರ ಪಾಕಿಸ್ತಾನದ ಲಾಹೋರ್, ಇಸ್ಲಾಮಾಬಾದ್ನ ಹಲವು ಥಿಯೇಟರ್ಗಳಲ್ಲಿ ತೆರೆಕಂಡಿದೆ. ಸದ್ಯದ ಮಾಹಿತಿಯ ಪ್ರಕಾರ ಕೆಜಿಎಫ್ ಸಿನಿಮಾ ಮೊದಲ ದಿನ ಪಾಕಿಸ್ತಾನದಲ್ಲಿ ಎಂಬತ್ತೊಂದು ಲಕ್ಷ ರೂಪಾಯಿಯನ್ನ ಗಳಿಸಿದೆ. ಮೊದಲ ದಿನ ಎಂಬತ್ತೊಂದು ಲಕ್ಷ ಗಳಿಸಿದ್ದ ಕೆಜಿಎಫ್ ಸಿನಿಮಾ ಎರಡನೇ ದಿನ ಒಂದು ಪಾಯಿಂಟ್ ಆರು ಕೋಟಿ ಹಾಗೂ ಮೂರನೇ ದಿನ ಒಂದು ಪಾಯಿಂಟ್ ನಾಲ್ಕು ಐದು ಕೋಟಿ ಗಳಿಕೆಯನ್ನ ಕಂಡಿದೆ. ಒಟ್ಟಾರೆ ಮೊದಲ ಮೂರು ದಿನಕ್ಕೆ ಎರಡು ಪಾಯಿಂಟ್ ಏಳು ಐದು ಕೋಟಿಯಿಂದ ಮೂರು ಕೋಟಿ ಬಾಚಿಕೊಂಡಿದೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಇಲ್ಲಿಯವರೆಗೂ ಪಾಕಿಸ್ತಾನದಲ್ಲಿ ಯಾವುದೇ ಕನ್ನಡ ಸಿನಿಮಾ ತೆರೆ ಕಂಡಿಲ್ಲ. ಇದೇ ಮೊದಲ ಸಲ ಕನ್ನಡದ ಚಿತ್ರವೊಂದು ಪಾಕ್ ನಾಡಲ್ಲಿ ಪ್ರದರ್ಶನವಾಗುವ ಮೂಲಕ ಹೊಸ ಬದಲಾವಣೆ ತಂದಿದೆ. ಕನ್ನಡದ ಸಿನಿಮಾವೊಂದು ಪರರಾಜ್ಯಗಳಲ್ಲಿ ಮಾತ್ರವಲ್ಲದೆ ಈಗ ಪಾಕಿಸ್ತಾನದಲ್ಲೂ ಅಬ್ಬರಿಸುತ್ತಿರುವುದು ವಿಶೇಷ. ಒಟ್ಟಾರೆ ಕಲೆಕ್ಷನ್ನಲ್ಲಿ ಇನ್ನೂರು ಕೋಟಿ ಕ್ಲಬ್ ಸೇರಿರುವ ಕೆಜಿಎಫ್ ಸಿನಿಮಾ ಹಿಂದಿ ವರ್ಷನ್ನಲ್ಲಿ ನಲವತ್ತೆರಡು ಕೋಟಿ ಗಳಿಸಿದೆ. ಮೊದಲ ವಾರ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಐದು ಕೋಟಿ, ಎರಡನೇ ವಾರ ಹನ್ನೊಂದು ಪಾಯಿಂಟ್ ಎರಡು ಐದು ಕೋಟಿ, ಮೂರನೇ ವಾರ ಏಳು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಹಾಗೂ ನಾಲ್ಕನೇ ವಾರ ಒಂದು ಪಾಯಿಂಟ್ ಆರು ಒಂದು ಕೋಟಿ ಗಳಿಕೆಯನ್ನ ಕೆಜಿಎಫ್ ಚಿತ್ರದ ಹಿಂದಿ ಅವತರಣಿಕೆ ಕಂಡಿದೆ.